ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ಅಕ್ಟೋಬರ್ 22ನೇ ತಾರೀಕು ಬುಧವಾರ ಬಲಿಪಾಡ್ಯಮಿ ಆಚರಣೆ ಹಾಗೆ ದೀಪಾವಳಿ ಆಚರಣೆಯನ್ನು ಮಾಡ್ತಿದ್ವಿ. ಇದರ ಜೊತೆಗೆ govardhanapooje ಕೂಡ ಇದೆ. ಇದರ ಬಗ್ಗೆ ಕೂಡ ಮಾಹಿತಿಯನ್ನು ತಿಳ್ಕೊಳ್ಳಿ. ಇನ್ನು ಬಲಿಪಾಡ್ಯಮಿಯ ಮಹತ್ವವೇನಿದೆ, ವಿಶೇಷತೆ ಏನಿದೆ, ಇನ್ನು ಬಲಿ ಚಕ್ರವರ್ತಿಯು ಭೂಮಿಯ ಮೇಲೆ ಈ ಒಂದು ಬಲಿಪಾಡ್ಯಮಿ ದಿನ ಬರ್ತಾರೆ, ಪ್ರತಿ ಮನೆಗೂ ಕೂಡ ಬರ್ತಾರೆ ಅಂತ ಹೇಳಲಾಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ದೀಪಾರಾಧನೆಯನ್ನು ಮಾಡಬೇಕು, ಇದ್ರ ಬಗ್ಗೆ ಕೂಡ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಸಂಪೂರ್ಣವಾಗಿ ಮಾಹಿತಿಯನ್ನು ನೋಡಿ ಆಚರಣೆಯನ್ನು ಮಾಡಿ.
ನಾಳೆ ಬಲಿಪಾಡ್ಯಮಿ ಅಂದರೆ ಆ ಬಲಿಪಾಡ್ಯಮಿ ದಿನದಂದು ವಿಶೇಷ ಕಾರ್ಯಗಳಿಗೆ ಮುಹೂರ್ತವನ್ನು ನೋಡಬೇಕಾಗಿಲ್ಲ ಅಂತ ಹೇಳಲಾಗುತ್ತೆ. ನಮಗೆ ನಮ್ಮ ಹಿಂದೂ ಧರ್ಮದಲ್ಲಿ ನಮಗೆ ವಿಶೇಷವಾಗಿ ಒಂದಷ್ಟು ಮುಹೂರ್ತಗಳನ್ನು ಕೊಡ್ತಾರೆ. ಅಂದರೆ ವಿಜಯದಶಮಿ ಆಗಿರ್ಬೋದು, ಹಾಗೆ ಅಕ್ಷಯ ತೃತೀಯ ಆಗಿರ್ಬೋದು, ಯುಗಾದಿ ಆಗಿರ್ಬೋದು, ಇದೆಲ್ಲವೂ ಕೂಡ ಬಹಳಷ್ಟು ಒಂದು ವಿಶೇಷ ದಿನಗಳು. ಇದರಲ್ಲಿ ಒಂದು ಮುಹೂರ್ತವನ್ನು ನೋಡುವಂತಹ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಅಂತಹ ದಿನವೇ ಆದಂತಹ ನಾಳೆ ಅಂದರೆ ಬಲಿಪಾಡ್ಯಮಿ ದಿನವೂ ಕೂಡ ಹೌದು. ಹಾಗಾಗಿ ಯಾರೆಲ್ಲ ನರಕ ಚತುರ್ದಶಿ ಎಂದು ತೈಲಾಭ್ಯಾಂಜನವನ್ನು ಮಾಡಿಲ್ಲ ಇನ್ನುವೆ ಅಂತ ಅನ್ನೋರು
ನಾಳೆ ದಿನ ವಿಶೇಷವಾಗಿ ತೈಲಾಭ್ಯಂಜನವನ್ನು ಮಾಡಬಹುದು.
ಯಾರೆಲ್ಲ ಮಹಾಲಕ್ಷ್ಮಿಯ ಪೂಜೆಯನ್ನು ಅಂದರೆ ಕುಬೇರ ಸಹಿತಳಾದಂತಹ ತಾಯಿ ಮಹಾಲಕ್ಷ್ಮಿಯನ್ನು ಪೂಜೆಯನ್ನು ಮಾಡಿಲ್ಲ, ದೀಪಾವಳಿಯ ಪಾಡ್ಯ ದಿನದಂದು ಅಂದರೆ ಈ ಬಲಿಪಾಡ್ಯಮಿ ದಿನದಂದು ನೀವು ಪೂಜೆಯನ್ನು, ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ಬೋದಾಗಿದೆ. ಇದು ಕೂಡ ಬಹಳಷ್ಟು ವಿಶೇಷತೆಯು ಕೂಡ ಹೌದು ಅಂತಲೇ ಹೇಳಲಾಗುತ್ತೆ. ಮೊದಲನೇ ವಿಶೇಷತೆ ಅಂದರೆ ಬಲಿಪಾಡ್ಯಮಿ ಅಂತ ಯಾಕೆ ಹೆಸರು ಬಂತು, ಈ ಬಲಿಪಾಡ್ಯಮಿಯ ವಿಶೇಷತೆ ಏನು, ಮಹತ್ವವೇನು ಅಂತ ತಿಳಿಯೋಣ. ಹಾಗೆ ಬಲಿಪಾಡ್ಯಮಿ ಎಂದು ಯಾವ ಮಂತ್ರವನ್ನು ಹೇಳ್ಕೊಳ್ಬೇಕು, ಯಾವ ದಾನವನ್ನು ಮಾಡಬೇಕು ಅಂತ ನೋಡೋಣ. ಯಾರು ಈ ಬಲಿಚಕ್ರವರ್ತಿ ಅಂದರೆ ಕಶ್ಯಪ ಮತ್ತು ದಿತಿಗಳ ವಂಶದಲ್ಲಿ ಬಂದಂತಹ ಪ್ರಹ್ಲಾದರಾಜರ ಮೊಮ್ಮಗನೇ ಈ ಬಲಿಚಕ್ರವರ್ತಿ. ಹಿರಣ್ಯಕಶಿಪುವಿನ ಮಗ ಪ್ರಹ್ಲಾದರಾಜರು, ಹಾಗೆ ಪ್ರಹ್ಲಾದರಾಜರ ಮಗ ವಿರೋಚನ ಮತ್ತು ಅವನ ಮಗನೇ ಬಲಿಚಕ್ರವರ್ತಿ ಮತ್ತು ಈ ಬಲಿಯ ಮಗ ಬಾಣಾಸುರ. ಬಲಿಯ ನಿಜವಾದ ಹೆಸರು ಇಂದ್ರಸೇನ. ಇವನು ದೈತ್ಯ ಕುಲದಲ್ಲಿ ಹುಟ್ಟಿದರೂ ತನ್ನ ಆಡಳಿತದಲ್ಲಿ ಧರ್ಮನಿಷ್ಠೆ ಮತ್ತು ದಾನದಲ್ಲಿ ಎಂದೂ ಕೂಡ ಹಿಂಜರಿಯುತ್ತಿರಲಿಲ್ಲ. ಸಮುದ್ರ ಮಥನ ಕಾಲದಲ್ಲಿ ದೈತ್ಯರ ಗುಂಪಿನ ನಾಯಕನಾಗಿದ್ದವನು ಈ ಬಲಿಚಕ್ರವರ್ತಿಯೇ. ಮುಂದಿನ ಸಾವರ್ಣಿ ಮನ್ವಂತರದಲ್ಲಿ ಇಂದ್ರ ಪದವಿಗೆ ಬರುವವನು ಈ ಬಲಿಯೇ. ಬಲಿಚಕ್ರವರ್ತಿಯು ಇಡೀ ವಿಶ್ವವನ್ನೇ ತನ್ನ ಹದ್ಬಸ್ತಿನಲ್ಲಿ ಇಟ್ಟುಕೊಳ್ಳಲು ಪ್ರಯತ್ನವನ್ನು ಮಾಡಿ ಇಂದ್ರಲೋಕವನ್ನು ಕೂಡ ಆಕ್ರಮಣವನ್ನು ಮಾಡಿ ಇಂದ್ರನನ್ನು ಕೂಡ ಕೆಳಗಿಳಿಸಿದನು. ತಾನೇ ಇಂದ್ರನಾಗಬೇಕು ಎಂದು 100 ಅಶ್ವಮೇಧ ಯಾಗವನ್ನು ಮಾಡಲು ಆರಂಭವನ್ನು ಮಾಡಿ 99 ಯಾಗವನ್ನು ಪೂರೈಸಿದನು. 100ನೇ ಯಾಗವನ್ನು ದೈತ್ಯಗುರು ಶುಕ್ರಾಚಾರ್ಯರ ನೇತೃತ್ವದಲ್ಲಿ ಆರಂಭವನ್ನು ಮಾಡ್ತಾನೆ. ಆಗ ಇಂದ್ರನಾಗಿದ್ದ ಪುರಂದರನೆಂಬ ಇಂದ್ರನು ತನ್ನ ಹುದ್ದೆ ಕಳೆದುಕೊಳ್ಳುವ ಭೀತಿಯಿಂದ ಶ್ರೀಹರಿಯನ್ನು ಪ್ರಾರ್ಥನೆಯನ್ನು ಮಾಡ್ತಾನೆ.
ಅದೇ ಸಂದರ್ಭದಲ್ಲಿ ಅದಿತಿಯು ಪರಮಾತ್ಮನನ್ನು ತನ್ನ ಮಗನಾದ ಪುರಂದರನಿಗೆ ಇಂದ್ರ ಪದವಿಯನ್ನು ಉಳಿಸಿಕೊಡಲು ಪ್ರಾರ್ಥನೆಯನ್ನು ಮಾಡಿ ಕಠಿಣ ವ್ರತಗಳನ್ನು ಕೂಡ ಆಚರಣೆಯನ್ನು ಮಾಡಿರ್ತಾರೆ. ಅವರ ಪ್ರಾರ್ಥನೆಯಂತೆ, ದೇವತೆಗಳ ಪ್ರಾರ್ಥನೆಯಂತೆ ಬಲಿಯನ್ನು ನಿಗ್ರಹವನ್ನು ಮಾಡೋಕ್ಕೆ ಕಶ್ಯಪ ಮತ್ತು ಅದಿತಿಗಳ ಮಗನಾಗಿ ಈ ವಾಮನ ದೇವರು ಜನಿಸ್ತಾರೆ. ಬಲಿಯ 100ನೇ ಅಶ್ವಮೇಧ ಯಾಗ ಮುಕ್ತಾಯ ಹಂತದಲ್ಲಿದ್ದಾಗ ವಾಮನ ರೂಪಿ ಪರಮಾತ್ಮನು ಯಾಗಮಂಟಪವನ್ನು ಪ್ರವೇಶವನ್ನು ಮಾಡ್ತಾರೆ. ವಾಮನ ರೂಪಿ ಭಗವಂತನನ್ನು ದರ್ಶನವನ್ನು ಮಾಡಿ ಆ ಒಂದು ದರ್ಶನದಿಂದ ಪುಳಕಿತನಾದಂಥ ಬಲಿಚಕ್ರವರ್ತಿಯು ಆ ಪುಟ್ಟ ಬಾಲಕನಿಗೆ ನಮಸ್ಕಾರವನ್ನು ಮಾಡ್ತಾನೆ. ಬಲಿಚಕ್ರವರ್ತಿಯು ಆ ವಾಮನ ರೂಪಿ ಭಗವಂತನನ್ನು ನೋಡಿ ನಿನಗೆ ಏನು ಬೇಕೆಂದು ಕೇಳ್ತಾನೆ. ವಾಮನನಾದರೂ ನನಗೆ ಏನೂ ಬೇಡ, ಕೇವಲ ತನ್ನ 3 ಹೆಜ್ಜೆ ಭೂಮಿಯನ್ನು ನೀಡಿದರೆ ಸಾಕು ಅಂತ ಹೇಳ್ತಾರೆ. ಗುರು ಶುಕ್ರಾಚಾರ್ಯರು ಎಚ್ಚರವನ್ನು ಕೊಟ್ಟರು ಕೂಡ ಆ ಮಾತನ್ನು ಕೇಳದೆ 3 ಹೆಜ್ಜೆ ಭೂಮಿಯನ್ನು ಕೊಡೋಕೆ ಬಲಿಚಕ್ರವರ್ತಿಯು ಒಪ್ಕೊಳ್ತಾನೆ. ತನ್ನ ಮೊದಲ ಹೆಜ್ಜೆಯಿಂದ ಪರಮಾತ್ಮನು ಇಡೀ ಭೂಲೋಕವನ್ನೇ ಆಕ್ರಮಣವನ್ನು ಮಾಡಿಬಿಡ್ತಾನೆ. ತನ್ನ ಎರಡನೇ ಹೆಜ್ಜೆಯಿಂದ ತ್ರಿವಿಕ್ರಮನಾಗಿ ಬೆಳೆದು ಆಕಾಶವನ್ನು ಆಕ್ರಮಣವನ್ನು ಮಾಡಿ ಮೂರನೇ ಹೆಜ್ಜೆಯನ್ನು ಎಲ್ಲಿಡಬೇಕೆಂದು ಪ್ರಶ್ನೆಯನ್ನು ಮಾಡಿದಾಗ ಬಲಿಚಕ್ರವರ್ತಿಯು ತನ್ನ ತಲೆಯನ್ನೇ ತೋರಿಸ್ತಾನೆ. ಪರಮಾತ್ಮನು ಅವನ ಒಂದು ಪಾದಕಮಲವನ್ನು ಬಲಿಯ ತಲೆಯ ಮೇಲಿಟ್ಟು ಅವನನ್ನು ಪಾತಾಳ ಲೋಕಕ್ಕೆ ಕಳಿಸ್ತಾನೆ. ಬಲಿಚಕ್ರವರ್ತಿಯು ವಿಷ್ಣು ಭಗವಂತನ ಪರಮ ಭಕ್ತನಾಗಿದ್ದರಿಂದ ಬಲಿಯ ಕೋರಿಕೆಯಂತೆ ವರುಷಕ್ಕೆ ಒಂದು ದಿನ ಭೂಲೋಕಕ್ಕೆ ಬಂದು ರಾಜ್ಯವನ್ನು ಆಳುವಂಥ ಅನುಗ್ರಹವನ್ನು ನೀಡ್ತಾನೆ. ಬಲಿಯು ಪಾಡ್ಯ ದಿನದಂದು ಬರ್ತಾನೆ ಅಂತ ಪುರಾಣದಲ್ಲೂ ಕೂಡ ಉಲ್ಲೇಖಿಸಲಾಗಿದೆ. ಬಲಿಯು ರಾಜ್ಯವಾಳುತ್ತಿದ್ದಾಗ ಅಪಾರವಾದ ಸಂಪತ್ತು ಇತ್ತು. ಹಾಗೆ ಆ ಸಂಪತ್ತು ಶಾಶ್ವತವಾಗಿ ಅಲ್ಲಿಯೇ ನೆಲೆಸಲೆಂದು ಪ್ರಾರ್ಥಿಸುವ ಹಬ್ಬ ಈ ಒಂದು ದೀಪಾವಳಿಯ ಒಂದು ಬಲಿಪಾಡ್ಯಮಿ ದಿನ ಆಗಿದೆ. ಹಾಗಾಗಿ ಈ ಬಲಿಪಾಡ್ಯಮಿ ದಿನದಂದು ಕೂಡ ನಾವು ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಬೇಕಾಗುತ್ತೆ. ಹಾಗಾಗಿನೇ ನಾನು ಹೇಳಿದ್ದು, ಯಾರೆಲ್ಲ ಒಂದು ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಿಲ್ಲ ಅವರು ಈ ಪಾಡ್ಯದ ದಿನದಂದು ಕೂಡ ತಾಯಿ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಿ ಅನುಗ್ರಹವನ್ನು ಪಡೆದುಕೊಳ್ಬಹುದು. ಇನ್ನು ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ಳೋದು, ಯಾವ ಮಂತ್ರವನ್ನು ಹೇಳ್ಕೊಳ್ಬೇಕು ಅಂತ ನೋಡೋಣ. ಹಾಗೆ ಯಾವ ದಾನವನ್ನು ಮಾಡಬೇಕು ಅಂತ ಕೂಡ ತಿಳ್ಕೊಳ್ಳೋಣ.
ನಮಗೆ ಈಗಾಗಲೇ ಸಂಜೆ ಹೊತ್ತಲ್ಲೇ ನಮಗೆ ಪ್ರತಿಪದಾ ತಿಥಿ ಪ್ರಾರಂಭ ಆಗೋಗಿರುತ್ತೆ. ಹಾಗೆ ನಾಳೆ ದಿನ ನಮಗೆ ಅಕ್ಟೋಬರ್ 22ನೇ ತಾರೀಕು ರಾತ್ರಿ 8:16 ಪ್ರತಿಪದಾ ತಿಥಿ ಅಂದರೆ ಪಾಡಿದ ತಿಥಿ ಮುಕ್ತಾಯ ಆಗುತ್ತೆ. ಹಾಗಾಗಿ ಬೆಳಗ್ಗೆ ಅಂದರೆ ಬುಧವಾರ ಬೆಳಗ್ಗೆ ನಾವು ವಿಶೇಷವಾಗಿ ಬಲಿಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಪೂಜೆಯ ಶುಭ ಮುಹೂರ್ತ ಏನು ಅಂತಂದರೆ ಬೆಳಗ್ಗೆ 6:14ರಿಂದ 8:36 ಸಮಯದಲ್ಲಿ ನೀವು ಈ ರೀತಿಯಾಗಿ ದೀಪಗಳನ್ನು ಬೆಳಗಿಸಬಹುದು. ಬಲಿಚಕ್ರವರ್ತಿಯ ಆರಾಧನೆ ಹಾಗೆ ವಾಮನ ರೂಪಿ ಭಗವಂತನನ್ನು ಆರಾಧನೆಯನ್ನು ಮಾಡಬಹುದು.
ಇನ್ನು ವಿಶೇಷ ಅಂತಂದರೆ ಅದು ಸಂಜೆ ಹೊತ್ತಿನ ಪೂಜೆ ಕೂಡ. ಸಂಜೆ ಒಂದು ಮಧ್ಯಾಹ್ನ 3:40 6 ಗಂಟೆ ಸಮಯ ಏನಿದೆ ಇದು ಬಲಿ ಪೂಜೆಗೆ ಅತ್ಯಂತ ಶುಭ ಮುಹೂರ್ತ ಅಂತ ಹೇಳಲಾಗುತ್ತೆ. ಹಾಗಾಗಿ
ಬಲಿಪಾಡ್ಯಮಿ ದಿನದಂದು ನಾವು ಬಲೀಂದ್ರನಿಗೆ 3 ದೀಪಗಳನ್ನು ಹಚ್ಚಬೇಕಾಗುತ್ತೆ. ಅಂದರೆ ಬಲಿಯ ಪ್ರೀತ್ಯರ್ಥವಾಗಿ ನಾವು 3 ದೀಪಗಳನ್ನು ಹಚ್ಚಬೇಕಾಗುತ್ತೆ. ಶ್ರೀ ವಾಮನ ರೂಪಿ ಭಗವಂತನ ಪ್ರೀತ್ಯರ್ಥವಾಗಿ ಹಾಗೆ ಬಲಿರಾಜನ ಒಂದು ಪ್ರೀತ್ಯರ್ಥವಾಗಿ ನಾವು ಗೋಮಯದಿಂದ ಅಂದರೆ ಸಗಣಿಯ ಮೇಲೆ ದೀಪಗಳನ್ನು ಬೆಳಗಿಸ್ಬೇಕಾಗುತ್ತೆ. ಸಗಣಿಯಿಂದ ಪೀಠವನ್ನು ಮಾಡಿ ಅದಕ್ಕೆ ಅರಿಶಿನ ಕುಂಕುಮ ಹೂವನ್ನು ಇಟ್ಟು ಅದರ ಮೇಲೆ ನಾವು ದೀಪಾರಾಧನೆಯನ್ನು ಮಾಡಬೇಕಾಗ್ಬರುತ್ತೆ. 3 ದೀಪಾರಾಧನೆಯನ್ನು, ಅದರಲ್ಲೂ ಎಳ್ಳೆಣ್ಣೆಯಿಂದ ದೀಪಾರಾಧನೆಯನ್ನು ಮಾಡಬೇಕು. ಮೊದಲು ಶ್ರೀ ವಾಮನ ರೂಪಿ ಭಗವಂತನನ್ನು ಸ್ಮರಣೆಯನ್ನು ಮಾಡಬೇಕು, ಹಾಗೆ ನಂತರ ಬಲಿರಾಜನನ್ನು ಸ್ಮರಣೆಯನ್ನು ಮಾಡಬೇಕಾಗ್ಬರುತ್ತೆ. ನೀವು ಮೊದಲು ಪ್ರಾರ್ಥನೆಯನ್ನು ಮಾಡಿಕೊಂಡು ವಿಘ್ನೇಶ್ವರನನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಒಂದು ಮಂತ್ರವನ್ನು ಹೇಳೋದ್ರಿಂದ ಶ್ರೀ ವಾಮನ ರೂಪಿ ಭಗವಂತನ ಆಶೀರ್ವಾದ ಜೊತೆಗೆ ಬಲಿಚಕ್ರವರ್ತಿಯ ಒಂದು ಆಶೀರ್ವಾದವೂ ಕೂಡ ನಿಮಗೆ ಪ್ರಾಪ್ತಿಯಾಗುತ್ತೆ. ಇನ್ನು ಅವತ್ತಿನ ದಿನ ನೀವು ದಾನವನ್ನು ಕೂಡ, ಯಾಕಂದರೆ ಬಲಿಚಕ್ರವರ್ತಿ ದಾನಕ್ಕೆ ಹೆಸರುವಾಸಿ, ಹಾಗಾಗಿ ನೀವು ಕೂಡ ಅಷ್ಟೇ ಯಾವುದೇ ಒಂದು ದಾನವನ್ನು ಮಾಡಿದರೂ ಕೂಡ ನಿಮಗೆ ಬಹಳಷ್ಟು ಒಳ್ಳೆಯ ಫಲ ಸಿಗುತ್ತೆ ಅಂತ ಹೇಳಲಾಗುತ್ತೆ. ನಿಮ್ಮ ಕೈಲಿ ನಿಮ್ಮ ಒಂದು ಯಥಾಶಕ್ತಿ ಅನುಸಾರವಾಗಿ ದಾನವನ್ನು ಮಾಡಿ, ವಸ್ತ್ರದಾನ ಆಗಿರ್ಬೋದು, ಅದರಲ್ಲೂ ಮುಖ್ಯವಾಗಿ ಈ ಒಂದು ಕಾರ್ತಿಕ ಮಾಸದಲ್ಲಿ ದೀಪದಾನವನ್ನು ಮಾಡಿದ್ರೆ ಬಹಳಷ್ಟು ಒಳ್ಳೆಯದು. ಹಾಗಾಗಿ ಆ ದೀಪಗಳನ್ನು ಹಚ್ಚಿದ ನಂತರ ಅಂದರೆ ಆ ದೀಪಗಳ ಮುಂದೆ ನೀವು ದಾನ ಮಾಡುವಂತಹ ಹೊಸ ದೀಪವನ್ನು, ಜೋಡಿ ದೀಪವನ್ನು ಇಡಬೇಕಾಗುತ್ತೆ. ಹಾಗೆ ನಿಮ್ಮ ಯಥಾಶಕ್ತಿ, ಯಾಕಂದರೆ ನೀವು ಒಬ್ಬರಿಗೆ ದಾನವನ್ನು ಮಾಡ್ಬೋದು ಅಥವಾ ಒಂದು ಇಬ್ಬರಿಗೆ ದಾನ ಆಗಿರ್ಬೋದು, ನಿಮ್ಮ ಕೈಯಲ್ಲಿ ಎಷ್ಟು ಜನಕ್ಕೆ ಆಗುತ್ತೆ ಆ ರೀತಿಯಲ್ಲಿ ನೀವು ದಾನವನ್ನು ಮಾಡಬೇಕಾಗುತ್ತೆ. ಯಾವುದೇ ಒಂದು ದಾನವನ್ನು ನೀವು ಅಂದರೆ ಈ ಬಲಿಪಾಡ್ಯಮಿ ದಿನದಂದು ದಾನವನ್ನು ಕೊಡಬೇಕು ಅಂತ ಇದ್ದರೆ ನೀವು ಆ ಪೂಜೆ ಮಾಡಿದಂಥ ಸಂದರ್ಭದಲ್ಲಿ, ಆ ದೀಪವನ್ನು ಹಚ್ಚಿದ ಸಂದರ್ಭದಲ್ಲಿ, ನಾನು ಇವತ್ತು ಈ ಬಲಿಪಾಡ್ಯಮಿ ಪ್ರಯುಕ್ತವಾಗಿ ನಾನು ಈ ಶ್ರೀ ವಾಮನ ರೂಪಿ ಭಗವಂತನ ಪ್ರೀತ್ಯರ್ಥವಾಗಿ ಹಾಗೆ ಬಲಿಚಕ್ರವರ್ತಿಯ ಪ್ರೀತ್ಯರ್ಥವಾಗಿ ಅವರ ಒಂದು ಆಶೀರ್ವಾದವನ್ನು ಪಡೆದುಕೊಳ್ಳೋಕೆ ನನ್ನ ಯಥಾಶಕ್ತಿ ನಾನು ಈ ಒಂದು ದಾನವನ್ನು ಮಾಡ್ತಿದ್ದೀನಿ ಅಂತ ಹೇಳಿ ದಾನವನ್ನು ಕೊಡಬೇಕಾಗುತ್ತೆ. ಹಾಗೆ ದಾನವನ್ನು ಕೊಡಬೇಕಾದ್ರೆ ತಪ್ಪದೆ ತುಳಸಿ ದಳವನ್ನು ಇಟ್ಟು ದಾನವನ್ನು ಕೊಡಿ. ಇನ್ನು ದಾನವನ್ನು, ದೀಪದಾನವನ್ನು ನೀವು ಮಾಡ್ತೀನಿ ಅಂತಂದರೆ ಹೊಸ ದೀಪವನ್ನು ಇಟ್ಟು, ಅಂದರೆ ಹೊಸ ಜೋಡಿ ದೀಪವನ್ನು ಇಟ್ಟು ಹಾಗೆ ಬತ್ತಿಯನ್ನು ಕೂಡ ಇಡಬೇಕಾಗುತ್ತೆ. ಬರೀ ಖಾಲಿ ದೀಪವನ್ನು ಕೊಡಬೇಡಿ, ಬತ್ತಿಯನ್ನು ಇಟ್ಟು ಜೊತೆಗೆ 2 ತುಪ್ಪದ ಪ್ಯಾಕೆಟ್ಗಳನ್ನು ಕೂಡ ಇಟ್ಟು ನಂತರ ನೀವು ಪೂಜೆಯನ್ನೆಲ್ಲ ಮಾಡಿ. ಯಾಕಂದರೆ ಧೂಪ ದೀಪ, ಆ ದೀಪಕ್ಕೆ ಪೂಜೆಯನ್ನು ಮಾಡಿ ಧೂಪ ದೀಪ ನೈವೇದ್ಯವನ್ನು ಮಾಡಿ ನಂತರ ನೀವು ಈ ಒಂದು ಹೇಳುವಂತಹ ಒಂದು ಮಂತ್ರವನ್ನು ಹೇಳಿಕೊಂಡು ಅದರ ನಂತರ ನೀವು ಅವತ್ತಿನ ದಿನ ದಾನವನ್ನು ಕೊಡಬೇಕಾಗುತ್ತೆ. ಇನ್ನು ಯಾವ ಮಂತ್ರವನ್ನು ಹೇಳ್ಕೊಳ್ಬೇಕು ಅಂತ ನೋಡೋಣ.
ಕೈಯಲ್ಲಿ ಅಕ್ಷತೆಯನ್ನು ಹಿಡಿದುಕೊಂಡು ಮೊದಲು ವಾಮನ ರೂಪಿ ಭಗವಂತನನ್ನು ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಶ್ರೀ ಭೂಮಿ ಸಹಿತಂ ದಿವ್ಯಂ ಮುಕ್ತಾಹಾರ ವಿಭೂಷಿತಂ ನಮಾಮಿ ವಾಮನಂ ವಿಷ್ಣುಂ ಭುಕ್ತಿ ಮುಕ್ತಿ ಫಲಪ್ರದಂ. ಈ ಒಂದು ಮಂತ್ರವನ್ನು ನೀವು 3 ಬಾರಿ ಹೇಳ್ಕೊಳ್ಳಿ. ನಂತರ ಬಲಿಚಕ್ರವರ್ತಿಗೆ ಒಂದು ಮಂತ್ರ ಇರುತ್ತೆ, ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಬಲಿರಾಜ ನಮಸ್ತುಭ್ಯಂ ವಿರೋಚನ ಸುತ ಪ್ರಭೋ ಭವಿಷ್ಯೇ ಮದ್ರ ಸುರಾರತೆ ಪೂಜೋಯಂ ಪ್ರತಿಗೃಹ್ಯತಾಂ. ಬಲಿರಾಜ ನಮಸ್ತುಭ್ಯಂ ದೈತ್ಯದಾನವ ವಂದಿತ ಇಂದ್ರಶತ್ರೋ ಅಮರಾವತೆ ವಿಷ್ಣು ಸಾನ್ನಿಧ್ಯತೋ ಭವ. ಈ ಒಂದು ಮಂತ್ರವನ್ನು ಕೂಡ ನೀವು 3 ಬಾರಿ ಹೇಳ್ಕೊಳ್ಬೇಕಾಗುತ್ತೆ. ಮೊದಲು ವಾಮನ ರೂಪಿ ಭಗವಂತನ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ, ನಂತರ ಬಲಿರಾಜನ ಮಂತ್ರವನ್ನು ಹೇಳ್ಕೊಂಡು ನೀವು ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ದೀಪವನ್ನು ಹಚ್ಚಿದ ಮೇಲೆ ವಿಸರ್ಜನೆ ಮಾಡಬೇಕಾ ಹೇಗೆ ಅಂತ ಬಹಳಷ್ಟು ಗೊಂದಲ ಇರುತ್ತೆ. ಆ ರೀತಿ ಏನೂ ಇಲ್ಲ. ಸರಳವಾಗಿ ನೀವು ವಾಮನ ರೂಪಿ ಭಗವಂತನ ಪ್ರೀತ್ಯರ್ಥವಾಗಿ ಹಾಗೆ ಬಲಿರಾಜನ ಪ್ರೀತ್ಯರ್ಥವಾಗಿ ದೀಪವನ್ನು ಬೆಳಗಿಸಿರ್ತೀರ. ಹಾಗಾಗಿ ನೀವು ಆ ಬರೀ ಅಕ್ಷತೆಯನ್ನು ಅಂದರೆ ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಮ್ಮ ಇಬ್ಬರ ಒಂದು ಆಶೀರ್ವಾದ ನಮಗೆ ಸಿಗಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಅಕ್ಷತೆ ಸಮರ್ಪಣೆಯನ್ನು ಮಾಡಿದ್ರೆ ಸಾಕು. ಇನ್ನು ಆ ದೀಪದಾನವನ್ನು ನಾವು ಹೇಗೆ ಕೊಡೋದು ಅಂತ ಬಹಳಷ್ಟು ಜನರಿಗೆ ಗೊಂದಲ ಇರುತ್ತೆ. ಹಾಗಾಗಿ ನೀವು ಅಕ್ಕಪಕ್ಕದ ಮನೆಯವರಿಗೆ ಒಂದು ದೀಪಾವಳಿ ಒಂದು ಶುಭಾಶಯವನ್ನು ಕೋರಿ ಕೂಡ ಆ ದೀಪವನ್ನು ದಾನವನ್ನು ಮಾಡಬಹುದು, ಅಥವಾ ದೇವಸ್ಥಾನಕ್ಕೂ ಕೂಡ ಹೋಗಿ ನೀವು ದೀಪದಾನವನ್ನು ಮಾಡಿ ಬರ್ಬೋದು. ಹಾಗಾಗಿ ಸರಳವಾಗಿ ಈ ರೀತಿ ಒಂದು ಆಚರಣೆಯನ್ನು ಮಾಡ್ಕೊಳ್ಳಿ. ಇನ್ನು ಅವತ್ತಿನ ದಿನವೇ ಗೋಪೂಜೆಗೂ ಕೂಡ ಬಹಳಷ್ಟು ಮಹತ್ವವಿದೆ. ಹಾಗೆ ಗೋವರ್ಧನ ಪೂಜೆಯನ್ನು ಕೂಡ ಮಾಡ್ತೀವಿ. ಹಾಗಾಗಿ ನಾವು ಅವತ್ತಿನ ದಿನ ತಪ್ಪದೇ ಗೋಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಗೋವರ್ಧನ ಪೂಜೆ ಅಥವಾ ಗೋಪೂಜೆಯನ್ನು ಹೇಗೆ ಮಾಡ್ಕೊಳ್ಳೋದು ಅಂದರೆ, ನೀವು ಸರಳವಾಗಿ ಮಾಡ್ತೀನಿ ಅಂದರೆ ಮನೆಯಲ್ಲೇ ಹಸು ಕರು ಇರುವಂತಹ ಒಂದು ಗೋವಿನ ಒಂದು ಫೋಟೋ ಇದ್ದರೂ ಕೂಡ, ಪ್ರತಿಮೆ ಇದ್ದರೂ ಕೂಡ ಪೂಜೆಯನ್ನು ಮಾಡ್ಕೊಳ್ಬೋದು. ಹಾಗೆ ಮನೆಯಲ್ಲಿ ಬೆಳ್ಳಿ ಕೃಷ್ಣ ಇದ್ದರೆ ಅಥವಾ ಒಂದು ಪುಟ್ಟ ಬಾಲಗೋಪಾಲ ಕೃಷ್ಣ ಇದ್ದರೂ ಕೂಡ ನೀವು ಅದಕ್ಕೂ ಕೂಡ ಪೂಜೆಯನ್ನು ಮಾಡ್ಕೊಳ್ಬಹುದಾಗಿದೆ. ಇನ್ನು ಅವತ್ತಿನ ದಿನ ಹಸುವಿನ ಸಗಣಿಯಲ್ಲಿ ಉಂಡೆಗಳನ್ನು ಮಾಡಿ ಅದಕ್ಕೆ ಅರಿಶಿನ ಕುಂಕುಮವನ್ನು ಇಟ್ಟು ಚೆಂಡು ಹೂವನ್ನು ಇಟ್ಟು ಪೂಜೆಯನ್ನು ಮಾಡ್ತಾರೆ. ಹಾಗೆ ಇದು ಗಣಪತಿಯ ಸ್ವರೂಪ ಅಂತ ಕೂಡ ಭಾವಿಸ್ತಾರೆ. ಹಾಗೆ ಇನ್ನು ಅದನ್ನು ಸಗಣಿ ಪಾಂಡವರು ಅಂತ ಕೂಡ ಹೇಳಿ ಪೂಜೆಯನ್ನು ಮಾಡ್ಕೊಳ್ತಾರೆ. ಹಾಗಾಗಿ ನಿಮ್ಮ ಕಡೆ ಯಾವ ರೀತಿ ಪದ್ಧತಿ ಇದೆ ಆ ರೀತಿಯಲ್ಲಿ ಆಚರಣೆ ಮಾಡಿ, ಅಥವಾ ನಮ್ಮಲ್ಲಿ ಯಾವುದೇ ರೀತಿ ಪದ್ಧತಿ ಆಚರಣೆಗಳೇನೂ ಇಲ್ಲ ಅಂದರೂ ಕೂಡ ಸರಳವಾಗಿ ಆ ಸಗಣಿಯಿಂದ 5 ಉಂಡೆಗಳನ್ನು ಮಾಡಿ ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಹೂವನ್ನು ಇಟ್ಟು ದೀಪವನ್ನು ಬೆಳಗಿಸ್ಬೇಕಾಗುತ್ತೆ. ಈ ರೀತಿಯಲ್ಲಿ ದೀಪವನ್ನು ಬೆಳಗಿಸಿ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇದಕ್ಕೆ ಸಗಣಿ ಪಾಂಡವರು ಅಂತ ಕೂಡ ಹೇಳ್ತಾರೆ, ಹಾಗೆ ಗಣಪತಿಯ ಸ್ವರೂಪ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ನೀವು ಅವತ್ತಿನ ದಿನ ಸರಳವಾಗಿ ಆ ಒಂದು ಸಗಣಿಯಿಂದ ಮಾಡಿದಂತಹ ಪಾಂಡವರನ್ನು ಇಟ್ಟು ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಅವತ್ತಿನ ದಿನ ಗೋವರ್ಧನ ಪೂಜೆಯು ಕೂಡ ಇರುತ್ತೆ, ಹಾಗೆ ಗೋಪೂಜೆ ಕೂಡ ಇರುತ್ತೆ ಅಂತ ನಾನೀಗಾಗಲೇ ತಿಳಿಸ್ಕೊಟ್ಟಿದ್ದೆ. ಹಾಗಾಗಿ ನೀವು ನಿಮ್ಮ ಮನೆಯಲ್ಲಿ ಶ್ರೀಕೃಷ್ಣನಿಗೂ ಕೂಡ ಪೂಜೆಯನ್ನು ಮಾಡಿಕೊಂಡು ಈ ಒಂದು ಸರಳ ಮಂತ್ರವನ್ನು ಹೇಳ್ಕೊಳ್ಳಿ. ಗೋಪಾಲ ಮೂರ್ತಿ ವಿಶ್ವೇಶ ಶಕ್ರೋತ್ಸವ ವಿಭೇದಕ ಗೋವರ್ಧನಾಕೃತಶ್ಛತ್ರಂ ಪೀಡಾಂ ಮೇ ಹರಗೋಪತೆ ಗೋವರ್ಧನಾಧರಾಧಾರ ಗೋಕುಲತ್ರಾಣಕಾರಣ ವಿಷ್ಣುಬಾಹೋಕೃತಶ್ಚಾಯಂ ಗವಾಂ ಕೋಟಿ ಪ್ರದೋಭವ ಲಕ್ಷ್ಮೀರ್ಯ ಲೋಕಪಾಲಾನಾಂ ಧೇನುರೂಪೇಣ ಸಂಸ್ಥಿತ ಘೃತಂ ವಹತಿ ಯಜ್ಞಾರ್ಥೇ ಮಮ ಪಾಪಂ ವ್ಯಪೋಹತು. ಈ ಒಂದು ಮಂತ್ರವನ್ನು ಹೇಳ್ಕೊಂಡು ನೀವು ಗೋಪಾಲನ ಒಂದು ಪೂಜೆಯನ್ನು ಮಾಡ್ಕೊಳ್ಬೋದು. ಅಥವಾ ಶ್ರೀಕೃಷ್ಣನ ಯಾವುದೇ ಮಂತ್ರ ಬಂದರೂ ಕೂಡ ಆ ಒಂದು ಮಂತ್ರವನ್ನು ಕೂಡ ನೀವು ಹೇಳ್ಕೊಳ್ಬೋದು. ಇನ್ನು ನಂತರ ಗೋಪೂಜೆ ಇರುತ್ತೆ. ಶ್ರೀಕೃಷ್ಣ ಪರಮಾತ್ಮನಿಗೆ ಗೋವುಗಳನ್ನು ಮೇಯಿಸೋದು ಅಂದರೆ ಬಹಳ ಇಷ್ಟವಾದಂಥ ಕೆಲಸ. ಹಾಗಾಗಿ ಗೋಪಾಲ ಅಂತ ಕೂಡ ಕರೀತಾರೆ. ಹಿಂದೂ ಪುರಾಣಗಳ ಪ್ರಕಾರ ಇಂದ್ರನ ಕೋಪಕ್ಕೆ ಒಳಗಾದಂಥ ವೃಂದಾವನ, ಹಸುಗಳು ಮತ್ತು ಜನರು ತತ್ತರಿಸಿ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಕೃಷ್ಣ ಪರಮಾತ್ಮನು ಅವರನ್ನು ರಕ್ಷಿಸುವ ಉದ್ದೇಶದಿಂದ ಗೋವರ್ಧನ ಬೆಟ್ಟವನ್ನು ಎತ್ತುತ್ತಾನೆ. ಅವನ ಕಿರುಬೆರಳಿನಲ್ಲಿ ಎತ್ತಿದ ಗುಡ್ಡವನ್ನು 7 ದಿನಗಳ ಕಾಲ ಹಾಗೆ ಹಿಡಿದು ನಿಂತಿರ್ತಾನೆ. ಅದು ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಪ್ರತಿಪದಾ ತಿಥಿಯಿಂದ ಸಪ್ತಮಿ ತಿಥಿಯವರೆಗೂ ಕೂಡ ಈ 7 ದಿನಗಳ ಕಾಲ ಅದೇ ರೀತಿಯಲ್ಲಿ ಕಿರುಬೆರಳಿನಲ್ಲೇ ಆ ಗುಡ್ಡವನ್ನು, ಗೋವರ್ಧನ ಗುಡ್ಡವನ್ನು ಎತ್ತಿರ್ತಾನೆ. ನಂತರ 8ನೇ ದಿನ ಇಂದ್ರನು ತನ್ನ ತಪ್ಪನ್ನು ಅರಿತುಕೊಂಡು ಭೂಲೋಕಕ್ಕೆ ಬಂದು ಕೃಷ್ಣನಲ್ಲಿ ಕ್ಷಮೆಯಾಚಿಸ್ತಾನೆ. ಈ ಕಥೆಯ ಹಿನ್ನೆಲೆಯಲ್ಲಿಯೇ ದೀಪಾವಳಿಯಂದು ಹಸುವನ್ನು ಸುಂದರವಾಗಿ ಅಲಂಕಾರವನ್ನು ಮಾಡಿ ಕೋಡುಗಳನ್ನು ಮೊನಚಾಯಿಸಿ ಸಿಹಿಯಾದ ಕಬ್ಬು, ತಿಂಡಿ ಹಾಗೂ ಹುಲ್ಲನ್ನು ನೀಡಲಾಗುತ್ತೆ. ಈ ರೀತಿ ಮಾಡೋದ್ರಿಂದ ವರ್ಷದುದ್ದಕ್ಕೂ ಕೂಡ ನಮಗಾಗಿ ಸಹಾಯ ಮಾಡಿದ ಹಸುವಿಗೆ ಕೃತಜ್ಞತೆಯನ್ನು ಹೇಳುವಂತಹ ಒಂದು ಪರಿ ಅಂತಲೂ ಕೂಡ ಪರಿಗಣಿಸಲಾಗುತ್ತೆ. ಹಾಗೆ ಅವತ್ತಿನ ದಿನ ಹಸುವಿಗೆ ನೀವು ಅಕ್ಕಿ ಮತ್ತು ಬೆಲ್ಲವನ್ನು ಇಟ್ಟು ಗೋಗ್ರಾಸವನ್ನು ಕೂಡ ಕೊಡಬೇಕಾಗತ್ತೆ. ಅಂದರೆ ಹಸುವಿಗೆ ತಿನ್ನೋಕೆ ಏನಾದರೂ ಒಂದು ಸಿಹಿ ತಿಂಡಿ ಮತ್ತು ಕಬ್ಬು ಈ ರೀತಿಯಲ್ಲಿ ಹುಲ್ಲಾಗಿರ್ಬೋದು, ಇದೆಲ್ಲವನ್ನು ಕೂಡ ತಿನ್ನೋಕ್ಕೆ ಕೊಟ್ಟು ಆಶೀರ್ವಾದವನ್ನು ತೆಗೆದುಕೊಳ್ಬೇಕು. ಇದಷ್ಟೇ ಅಲ್ಲದೆ ಶ್ರೀಕೃಷ್ಣ ಪರಮಾತ್ಮನನ್ನು ಸ್ಮರಣೆ ಮಾಡುವಂತಹ ದಿನವೂ ಕೂಡ ಆಗಿದೆ. ಹಾಗಾಗಿ ಇದೆಲ್ಲದರ ಒಂದು ವಿಶೇಷವಾಗಿ ನಾವು ಬಲಿಪಾಡ್ಯಮಿ ದಿನದಂದು ಗೋಪೂಜೆಯನ್ನು ಮಾಡೋದಾಗಿರ್ಬೋದು, ಹಾಗೆ ಶ್ರೀಕೃಷ್ಣನ ಪೂಜೆಯನ್ನು ಮಾಡೋದಾಗಿರ್ಬೋದು, ಹಾಗೆ ಬಲಿಚಕ್ರವರ್ತಿ ಮತ್ತು ವಾಮನ ರೂಪಿ ಭಗವಂತನನ್ನು ಸ್ಮರಣೆಯನ್ನು ಮಾಡೋದಾಗಿರ್ಬೋದು, ಜೊತೆಗೆ ಸಗಣಿ ಪಾಂಡವರನ್ನು ನಾವು ಇಟ್ಟು ಪೂಜೆಯನ್ನು ಮಾಡೋದಾಗಿರ್ಬೋದು, ದೀಪಗಳನ್ನು ಬೆಳಗಿಸೋದಾಗಿರ್ಬೋದು, ಇದೆಲ್ಲದರ ಆಚರಣೆಯನ್ನು ನಾವು ನಾಳೆ ಬಲಿಪಾಡ್ಯಮಿ ಎಂದು ಮಾಡಬೇಕಾಗಿ ಬರುತ್ತೆ. ಹಾಗಾಗಿ ಸಂಪೂರ್ಣವಾಗಿ ನಾನು ಬಲಿಪಾಡ್ಯಮಿ ಬಗ್ಗೆ ಹಾಗೆ ವಿಶೇಷತೆಗಳ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.